ನಿಮ್ಮ ಮೊದಲನೇ ಪ್ರಶ್ನೆ ಇತ್ ಒಂದು. ಕರ್ನಾಟಕದ ರಾಜಧಾನಿ ಯಾವುದು? A Mysuru, B Hassan, C Bengaluru, D Dharwad. ಸಾಮಾನ್ಯ ಜ್ಞಾನದ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಉತ್ತರ ಸಿ ಬೆಂಗಳೂರು. ಎರಡು. ಭಾರತದ ರಾಷ್ಟ್ರಧ್ವಜದ ವಿನ್ಯಾಸ ಮಾಡಿದವರು ಯಾರು? A Pingali Venkayya, B Lala Lajpat Rai, C Bhagat Singh, D B R Ambedkar. Pingali Venkayya. ಕರ್ನಾಟಕದ ಪ್ರಖ್ಯಾತ ಜಾನಪದ ನೃತ್ಯ ಯಾವುದು? ಎ ಕತ್ತಿ ವೇಷ, B Yakshagana, C Bharatanatyam, D Lavani. ಉತ್ತರ ಬಿ ಯಕ್ಷಗಾನ. ಭಾರತದ ಮೊದಲ ಮಹಿಳಾ ಪ್ರಧಾನಮಂತ್ರಿ ಯಾರು? A Sonia Gandhi, B Indira Gandhi, C Sarojini Naidu, D Jayalalithaa. ಉತ್ತರ ಬಿ ಇಂದಿರಾ ಗಾಂಧಿ. ಕರ್ನಾಟಕದ ಪ್ರಖ್ಯಾತ ಜಲಪಾತ ಯಾವುದು? ಎ ಜೋಗ ಜಲಪಾತ, ಬಿ ಶಿಂಷಾ ಜಲಪಾತ, ಸಿ ಗುಪ್ತಿ ಜಲಪಾತ, ಡಿ ಶಿವನಸಮುದ್ರ ಜಲಪಾತ. ಜೋಗ ಜಲಪಾತ. ಕರ್ನಾಟಕ ರಾಜ್ಯೋತ್ಸವ ಯಾವ ದಿನ ಆಚರಿಸಲಾಗುತ್ತದೆ? ಎ ಆಗಸ್ಟ್ ಹದಿನೈದು, ಬಿ ಜನವರಿ ಇಪ್ಪತ್ತಾರು, ಸಿ ನವೆಂಬರ್ ಒಂದು, ಡಿ ಅಕ್ಟೋಬರ್ ಎರಡು. ಉತ್ತರ ಸಿ ನವೆಂಬರ್ ಒಂದು. ಕನ್ನಡದ ಪ್ರಥಮ ಜ್ಞಾನಪೀಠ ಪ್ರಶಸ್ತಿ ವಿಜೇತರಾದವರು ಯಾರು? A the Ra Bendre, B Shivarama Karanth, C Kuvempu, D Mankutimma. ಉತ್ತರ ಸಿ ಕುವೆಂಪು. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.